ಇನ್ನು ks eshwarappa ನವರ ಬಂಡಾಯ ಸ್ಪರ್ಧೆಯ ಕುರಿತಾಗಿಯೂ ಕೂಡ ಮಾಜಿ ಗೃಹ ಸಚಿವ araga jnanendra ಪ್ರತಿಕ್ರಿಯೆ ನೀಡಿದ್ದಾರೆ. ಇನ್ನೂ ಕೂಡ ನಾಮಪತ್ರ ವಾಪಸ್ ಪಡೆಯೋದಕ್ಕೆ ಅವಕಾಶ ಇದೆ, ಈ ವಿಷಯದಿಂದ ಹಿಂದೆ ಸರಿದ್ರೆ ತುಂಬಾ ಒಳ್ಳೆಯದಾಗತ್ತಿ ಅಂತ eshwarappaಗೆ ಮಾಜಿ ಸಚಿವ araga jnanendra ಮನವಿ ಮಾಡಿಕೊಂಡಿದ್ದಾರೆ. ಬಂಡಾಯ ಸ್ಪರ್ಧೆಯ ಕುರಿತಾಗಿ eshwarappaನವರಿಗೆ ಈ ರೀತಿಯಾಗಿ araga jnanendra ಮನವಿ ಮಾಡಿಕೊಂಡಿರೋದು. ನಾಮಪತ್ರ ವಾಪಸ್ ಪಡೆಯೋದಕ್ಕೆ ಇನ್ನೂ ಕೂಡ ಕಾಲಾವಕಾಶ ಇದೆ, ಈ ವಿಷಯದಿಂದ ಬಂಡಾಯ ಸ್ಪರ್ಧೆಯಿಂದ ಹಿಂದೆ ಸರಿದ್ರೆ ಒಳ್ಳೆಯದಾಗತ್ತೆ. ರಾಘವೇಂದ್ರರನ್ನ ಸೋಲಿಸೋದಕ್ಕೆ ಯಾರಿಂದಲೂ ಕೂಡ ಸಾಧ್ಯ ಇಲ್ಲ, ದಯಮಾಡಿ ಬಂಡಾಯ ಸ್ಪರ್ಧೆಯಿಂದ ಹಿಂದೆ ಸರಿಬೇಕು ಅಂತ eshwarappaನವರಿಗೆ ಇದೀಗ araga jnanendra ಮನವಿ ಮಾಡಿಕೊಂಡಿದ್ದಾರೆ. ks eshwarappaನವರು ಕುಟುಂಬ ರಾಜಕಾರಣವನ್ನ ವಿರೋಧಿಸಿ ಇದೀಗ ಶಿವಮೊಗ್ಗದಲ್ಲಿ ಬಂಡಾಯ ಸ್ಪರ್ಧೆಯನ್ನ ಸಾರಿದ್ದಾರೆ. ಈಗಾಗಲೇ ನಾಮಪತ್ರ ಕೂಡ ಸಲ್ಲಿಕೆ ಮಾಡಿದ್ದಾರೆ. ಇದೇ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಇದೀಗ araga jnanendra ಬಂಡಾಯ ಸ್ಪರ್ಧೆಯ ಕುರಿತಾಗಿ eshwarappaನವರಿಗೆ ಮನವಿ ಮಾಡಿಕೊಂಡಿದ್ದಾರೆ. ದಯಮಾಡಿ ಈ ಒಂದು ಸ್ಪರ್ಧೆಯಿಂದ ಹಿಂದೆ ಸರಿಬೇಕು, ನಾಮಪತ್ರ ವಾಪಸ್ ಪಡೆಯೋದಕ್ಕೆ ಇನ್ನೂ ಕೂಡ ಕಾಲಾವಕಾಶ ಇದೆ, ಹೀಗಾಗಿ ಬಂಡಾಯ ಸ್ಪರ್ಧೆಯಿಂದ ಹಿಂದೆ ಸರಿದ್ರೆ ಎಲ್ಲರಿಗೂ ಕೂಡ ಒಳ್ಳೆಯದಾಗತ್ತೆ ಅನ್ನುವಂಥ ಮನವಿ ಮಾಡಿಕೊಂಡಿದ್ದಾರೆ. ಶಿವಮೊಗ್ಗದಲ್ಲಿ ಪರಿಸ್ಥಿತಿ ಯಾವ ರೀತಿಯಾಗಿ ಇದೆ ಅನ್ನುವಂಥದ್ದು eshwarappaನವರಿಗೂ ಕೂಡ ಪ್ರಚಾರದ ಸಂದರ್ಭದಲ್ಲಿ, ಕ್ಷೇತ್ರದಲ್ಲಿ ತಿರುಗಾಟದ ಸಂದರ್ಭದಲ್ಲಿ ಅರ್ಥ ಆಗಿರುತ್ತೆ, ಅವರದನ್ನ ಗಮನಿಸಿರ್ತಾರೆ. ಹೀಗಾಗಿ ರಾಘವೇಂದ್ರ ಅವರು ಈ ಒಂದು ಕ್ಷೇತ್ರದಲ್ಲಿ ಸಂಸದರಾಗಿ ಅಪಾರವಾದಂತಹ ಅಭಿವೃದ್ಧಿ ಮಾಡಿದ್ದಾರೆ. ಹೀಗಾಗಿ ಖಂಡಿತವಾಗಿಯೂ ಕೂಡ ಈ ಬಾರಿ ಮತ್ತೆ ರಾಘವೇಂದ್ರ ಅವರನ್ನ ಗೆಲ್ಲಿಸಿಕೊಳ್ತಾರೆ. ಹೀಗಾಗಿ ಬಂಡಾಯ ಸ್ಪರ್ಧೆಯಿಂದ ಹಿಂದೆ ಸರಿಬೇಕು ಅಂತ ಮಾಜಿ ಗೃಹ ಸಚಿವ araga jnanendra eshwarappaನವರಿಗೆ ಮನವಿ ಮಾಡಿಕೊಂಡಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.